Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಮೊಸಪ್ಪು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಒಂದು 50 ಗ್ರಾಮ್ ಇದೆ. ನೋಡಿ, 2 ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಈರುಳ್ಳಿ, ಅರ್ಧ ಹೋಳು ಕಾಯಿ ತುರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಎಲ್ಲನೂ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಮೊಸಪ್ಪನ್ನ ಎಲ್ಲ ಬೇಯಿಸ್ಕೊಂಡು ಮಸ್ತಿ ಮೊಸಪ್ಪು ಒಗ್ಗರಣೆ ಮಾಡ್ತಾರೆ. ಆದರೆ ನಾನು ಲೈಟಾಗಿ ರುಬ್ಕೊಂಡು ಮೊಸಪ್ಪು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಪದಾರ್ಥಗಳನ್ನ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಪಾಲಕ್ ಹಾಕ್ಕೊಳ್ಳೋಣ. ನೋಡಿ, ಒಂದು ಕಟ್ಟಿದೆ ಪಾಲಕ್ ಸೊಪ್ಪು, ಸ್ವಲ್ಪನೇ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸಬ್ಸಿಗೆ ಮತ್ತು ಮೆಂತ್ಯ ಸೊಪ್ಪು ಸಹ ಆ್ಯಡ್ ಮಾಡ್ಬೋದು. ನಾನು ಬರೀ ಪಾಲಕ್ ಮಾತ್ರ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕೀರೆ ಸೊಪ್ಪಿತ್ತು, ಒಂದು ಅರ್ಧ ಹಿಡಿಯಷ್ಟು, ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ವಾರಕ್ಕೆ ಒಂದು ಟೈಮ್ ಆದರೂ ಈ ಸೊಪ್ಪಿಂದ ನಾನು ಮೊಸಪ್ಪಿನ ಸೊಪ್ಪು ಮಾಡ್ತಾಯಿರ್ತೀನಿ. ಈ ಮೊಸಪ್ಪಿನ ಸಾಂಬಾರು ನನ್ನ ಮಗ ಮುದ್ದೆನೇ ತಿನ್ನಲ್ಲ, ಆದರೆ ಈ ಸಾಂಬಾರು ಮಾಡಿದ್ರೆ ಅವನು ಮುದ್ದೆ ಕೇಳ್ತಾನೆ, ಮುದ್ದೆ ಬೇಕು ಮುದ್ದೆ ಮಾಡು ಅಂತಾನೆ. ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಆ ಸೊಪ್ಪು ಅಂಡಲ್ಲಿ ಏನಿರುತ್ತೆ ಅಂದರೆ ನಾವು ತರಕಾರಿ ಏನು ಹಾಕಿರ್ತೀವಿ, ಈರುಳ್ಳಿ, ಟೊಮೊಟೊ, ಬೇಳೆ, ಕಾಯಿ ತುರಿ ಎಲ್ಲ ಅದ್ರ ಸಮಕ್ಕೆ ಹಾಕ್ಕೊಂಡ್ರೆ ಸಾಕು ನೀರು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಎಲ್ಲ ಆಚೆ ವಿಜಿಲ್ ಹೊಡಿಬೇಕಾದ್ರೆ ಆಚೆ ಬಂದ್ಬಿಡುತ್ತೆ. ಮತ್ತು ಮೊಸಪ್ಪಿಗೆ ನೀವು ಒಗ್ಗರಣೆ ಮಾಡಿದಾಗ ನೀರು ಹೆವಿ ಆಗಿಬಿಡುತ್ತೆ, ಅದು ವೇಸ್ಟ್ ಆಗಬಾರ್ದು. ಅದರಿಂದ ನೀರು ಸ್ವಲ್ಪ ಮೀಡಿಯಮ್ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೋಡಿ, ನಾವು ಹಾಕಿರೋ ಕೆಳಗಡೆ ಏನು ಪದಾರ್ಥ ಇದೆ ಅದು ಮುಳುಗಷ್ಟಿದ್ರೆ ಸಾಕು. ಸೊಪ್ಪು ಬೆಂದರೆ ಎಲ್ಲ ಫುಲ್ಲು ನೀಟಾಗಿ ಒಳಗಡೆ ಹೋಗುತ್ತೆ. ನೋಡಿ, ಇವಾಗ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ಟವ್ ಮೇಲೆ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ವಿಸಿಲ್ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಬಂದು ಒಂದು 2 ವಿಸಿಲ್ ಕೂಗಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇದು ಕುಕ್ಕರ್ ಕೂಗೋಷ್ಟರಲ್ಲಿ ನಾನು ಸ್ವಲ್ಪ ಪಾತ್ರೆ ಇದ್ದು ತೊಳ್ಕೊಂಡು ಮತ್ತೆ ಒಂದು ಸೈಡು ಅನ್ನಕ್ಕೆ ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ.
ಟೈಮ್ ವೇಸ್ಟ್ ಆಗಬಾರ್ದಲ್ವ. ಕುಕ್ಕರಲ್ಲಿ ಅನ್ನ ಮಾಡಲ್ಲ, ಅನ್ನ ಮಾಡೋದಕ್ಕೆ ನಮ್ಗೆ ಇಷ್ಟನೂ ಆಗಲ್ಲ. ಅದು ಅನ್ನ ಮಾಡಿದ್ರೆ ಕುಕ್ಕರಲ್ಲಿ ಮನೆಯಲ್ಲಿ ಯಾರಿಗೂ ಇಷ್ಟ ಆಗಲ್ಲ ಕುಕ್ಕರ್ ಅನ್ನ ಮಾಡಿದ್ರೆ. ನಾನು ತಪ್ಪಲೆನಲ್ಲಿ ಒಬ್ರಿಗೆ ಮಾಡಿದ್ರು ತಪ್ಪಲೆನಲ್ಲೇ ಮಾಡ್ತೀನಿ, 10 ಜನಕ್ಕೆ ಮಾಡಿದ್ರು ತಪ್ಪಲೆನಲ್ಲೇ ಅನ್ನ ಮಾಡೋದು. ನೀವು ತಪ್ಪಲೆನಲ್ಲಿ ಅನ್ನ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಪಾತ್ರೆ ಇದ್ದು, ಅಂದರೆ ಬೆಳಗ್ಗೆ ತಿಂಡಿ ತಿಂದು ಹೋಗಿದ್ರು ನಮ್ಮ ಮನೆಯವರು, ಮತ್ತು ಬೆಳಗ್ಗೆ ತಿಂಡಿ ಮಾಡಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಸಾಂಬಾರಕ್ಕೆ ಇಟ್ಟಿದ್ದೀನಿ. ಅದು ರೆಡಿ ಆಗೋಷ್ಟರಲ್ಲಿ ಪಾತ್ರೆ ತೊಳ್ಕೊತಾ ಇದ್ದೀನಿ ನೋಡಿ. ಒಂದು ವಿಜಿಲ್ ಕೂಗ್ತು. ಇವಾಗ ಒಂದು ಸೈಡ್ ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ರೆಡಿ ಮಾಡ್ಕೊತಾ ಇದ್ದೀನಿ. ಅರ್ಧ ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಮತ್ತು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಅದನ್ನು ಸಣ್ಣದಾಗಿ ಚೆಚ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನೂ ಒಂದು ವಿಜಿಲ್ ಕೂಗಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಬೇರೆ ಏನು ಕೆಲಸ ಇಲ್ಲ, ಪಾತ್ರೆನೂ ತೊಳೆದಾಯ್ತು ನೋಡಿ. ಇನ್ನೊಂದು ವಿಜಿಲ್ ಕೂಗ್ತು. ಆ ವಿಜಿಲ್ ಹೋಗೋಷ್ಟರಲ್ಲಿ ಒಂದು ಸೈಡು ಮುದ್ದೆ ಮಾಡ್ಕೊಬಿಡೋಣ. ನೋಡಿದ್ರಲ್ಲ, ನಮ್ಮನೆಯವ್ರೊಬ್ರಿಗಾದರೆ ಆ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕ್ತೀನಿ. ನನ್ನ ಮಗನೂ ಮುದ್ದೆ ತಿಂತೀನಿ ಅಂತ ಹೇಳಿದ್ದಾನೆ, ಅದಕ್ಕೋಸ್ಕರ ಮತ್ತೆ ಇನ್ನೂ ಅರ್ಧ ಚೊಂಬು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಕಡೆ ಸಾಂಬಾರು ರೆಡಿ ಆಗ್ತಾಯಿದೆ, ಒಂದು ಕಡೆ ಅನ್ನಕ್ಕೆ ರೆಡಿ ಆಗಿದೆ, ಇನ್ನೊಂದು ಕಡೆ ಮುದ್ದೆ. ಕುಕ್ಕರ್ ವಿಜಿಲು ಹೋಗೋಷ್ಟರಲ್ಲಿ ನಾವು ಒಂದು ಕಡೆ ಅನ್ನ ಮತ್ತು ಮುದ್ದೆ ಎರಡು ಫುಲ್ಲು ರೆಡಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ಮುದ್ದೆ ಫಸ್ಟು ತಪ್ಪಲೆನಲ್ಲಿ ಮಾಡ್ತಾಯಿದ್ದೆ, ಅಂದರೆ ಅವಾಗ ಮುದ್ದೆನ ಇನ್ನೂ ಮಾಡೋದು ಕಲ್ತಿರಲಿಲ್ಲ, ತಪ್ಪಲೆನಲ್ಲೇ ಮಾಡೋದು ಫಸ್ಟು ಕಲ್ತಿದ್ದು. ಆಮೇಲೆ ಮಾಡ್ತಾ ಮಾಡ್ತಾ ಇವಾಗ ಒಂದು 2-3 ವರ್ಷದಿಂದ ಬಾಣಲಿಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಬಾಣಲಿಲಿ ಮುದ್ದೆ ಜಾಸ್ತಿ ವೇಸ್ಟ್ ಆಗೋಲ್ಲ. ತಪ್ಪಲೆಲಾದರೆ ಫುಲ್ಲು ಸುತ್ತ ಜಾಸ್ತಿ ಅಂಟ್ಕೊಳ್ಳುತ್ತೆ, ಮತ್ತು ನಾವು ಅದನ್ನು ತೆಗೆದಾಗ ಫುಲ್ಲು ಬರಲ್ಲ ಅದು. ಆದರೆ ಬಾಣಲಿಲಿ ಜಾಸ್ತಿ ಅಂಟ್ಕೊಳ್ಳಲ್ಲ, ಮುದ್ದೆ ನೀಟಾಗೂ ಆಗುತ್ತೆ. ಇವಾಗ 5-6 ಜನಕ್ಕೆ ಮಾಡಿದ್ರು ನಾನು ಬಾಣಲಿಲೇ ಮುದ್ದೆ ಮಾಡೋದು, ಒಬ್ಬರು ಮಾಡಿದ್ರು ಬಾಣಲಿಲೇ ಮುದ್ದೆ ಮಾಡೋದು. ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಮುದ್ದೆ.
ತಪ್ಪಲೆಲಾದರೆ ಒಂದು ಸತಿ ಮಡಗಬೇಕು, ಸ್ಟವ್ವಿಂದ ಕೆಳಗಡೆ ತಿರುಗಬೇಕು, ಮಡಿಕೋಬೇಕು, ಮತ್ತು ಅದನ್ನೆಲ್ಲ ನೀಟಾಗಿ ತಿರುಗಬೇಕು, ಮತ್ತು ಸ್ಟವ್ ಮೇಲೆ ಮಡಗಬೇಕು. ಕೆಲಸ ಜಾಸ್ತಿ ಹಿಡಿಯುತ್ತೆ. ಇದರಲ್ಲಾದರೆ ಬೇಗ ಆಗುತ್ತೆ. ಮತ್ತು ಬಾಣಲೆಗೆ ಅಂಟ್ಕೊಳ್ಳೋದು ಇಲ್ಲ. ಇದು ನಾವು ಹೆಂಗೆ ಮುದ್ದೆ ಮಾಡಿರ್ತೀವೋ ಸ್ವಲ್ಪ ಲೈಟಾಗಿ ಹಿಡಿಯುತ್ತೆ, ಹಿಡಿಯೋದೇ ಇಲ್ಲ ಅಂತಲ್ಲ, ಲೈಟಾಗಿ ಹಿಡಿಯುತ್ತೆ. ಆದರೂ ಮುದ್ದೆ ಚೆನ್ನಾಗಾಗುತ್ತೆ. ನಮ್ಮ ಮನೆಯವರು ನಾನು ಬಾಣಲೆಲಿ ಮುದ್ದೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ದಿನವೂ ಮುದ್ದೆ ಚೆನ್ನಾಗಿಲ್ಲ ಅಂತ ಹೇಳ್ದವರೇ ಅಲ್ಲ. ಫಸ್ಟು ತಪ್ಪಲೆಲಿ ಮುದ್ದೆ ಮಾಡ್ಬೇಕಾದ್ರೆ ಅಯ್ಯೋ ಚೆನ್ನಾಗಿಲ್ಲ ಮುದ್ದೆ ಅಂಟ್ತೈತೆ ಹಾಗೆ ಹಿಂಗೆ ಏನಾದರೂ ಒಂದೊಂದು ಹೇಳ್ತಿದ್ರು. ಆದರೆ ಈಗ ಬಾಣಲಿಲಿ ಮುದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮುದ್ದೆ ಬಗ್ಗೆ ಮಾತೇ ಆಡಲ್ಲ, ಕಾಮೆಂಟ್ಸೇ ಬರಲ್ಲ ಅವರಿಂದ. ಅಷ್ಟು ಚೆನ್ನಾಗಾಗುತ್ತೆ ಬಾಣಲಿಲಿ ಮುದ್ದೆ. ನೋಡಿದ್ರಲ್ಲ, ಇದು ಫಸ್ಟ್ ನಮ್ಮ ಮನೆಯವರಿಗೆ ಅಂತ ಕಟ್ಟಿ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋಬೇಕು. ನೋಡಿ, ಒಂದು ಮುದ್ದೆ ರೆಡಿ ಆಯಿತು. ಬನ್ನಿ, ಇವಾಗ ನನ್ನ ಮಗನಿಗೊಂದು ಸಣ್ಣ ಮುದ್ದೆ ರೆಡಿ ಮಾಡ್ಕೊತೀನಿ. ನನಗೆ ಮುದ್ದೆ ಬೇಡ, ಅದಕ್ಕೋಸ್ಕರ ನಾನು ರೈಸ್ ಮಾಡ್ಕೊಂಡಿದ್ದೀನಿ. ಅಪ್ಪ ಮಗನಿಗೋಸ್ಕರ ಮುದ್ದೆ ಮಾಡಿರೋದು. ನಮ್ಮ ಮನೆಯವರಿಗೆ ಪ್ರತಿ ರಾತ್ರಿ ಮುದ್ದೆ ಬೇಕು. ಬೇಕಾದ್ರೆ ಅವ್ರಿಗೆ ಬೆಳಗ್ಗೆನೂ ಮುದ್ದೆ ಮಾಡಿಕೊಟ್ರು ತಿನ್ಕೊಂಡು ಹೋಗ್ತಾರೆ. ಮುದ್ದೆ ಮಾಡೋರು ಬೇಡ ಅನ್ನಲ್ಲ. ನೋಡಿ ಫ್ರೆಂಡ್ಸ್, ಅವ್ರಿಗೊಂದು ಮುದ್ದೆ ಆದರೆ ನನ್ನ ಮಗನಿಗೆ ಅರ್ಧ ಮುದ್ದೆ. ಮೊಸಪ್ಪಲ್ಲಾದರೆ ಮುದ್ದೆ ತಿನ್ಕೊತಾನೆ. ಮತ್ತು ಚಿಕನ್ ಸಾಂಬಾರಿಗೂ ಅಷ್ಟು ಇಷ್ಟಪಡ್ತಾನೆ ಮುದ್ದೆ ತಿನ್ನೋದಕ್ಕೆ. ನೋಡಿ, ಅನ್ನ ಬಸ್ಕೊತಾ ಇದ್ದೀನಿ. ಈ ಥರ ಅನ್ನ ಮಾಡಿ ಬಸ್ತಿ ಮಾಡೋದ್ರಿಂದ ಅನ್ನ ಸೂಪರಾಗಿರುತ್ತೆ ಗೊತ್ತಾ. ನೀವು ಇದೇ ಥರ ಅನ್ನ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೂ ಒಳ್ಳೆಯದು. ಕುಕ್ಕರಲ್ಲಿ ಮಾಡೋದ್ರಿಂದ ಆರೋಗ್ಯನೂ ಹಾಳಾಗ್ತಾಯಿದೆ. ನೋಡಿ, ಕುಕ್ಕರ್ ವಿಶಿಲ್ ಕ್ಲೋಸ್ ಆಗಿದೆ. ಓಪನ್ ಮಾಡಿದ್ದೀನಿ, ನೀಟಾಗಿ ಎಲ್ಲ ಬೆಂದಿದೆ. ಇವಾಗ ಇದನ್ನು ಒಂದು ಜಾರಿಗೆ ಹಾಕಿ ಸೋಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬೇಳೆ ಜಾಸ್ತಿ ಹಾಕ್ಕೊಂಡಿದ್ದೆ, ಸೊಪ್ಪು ಸ್ವಲ್ಪ ಇದೆ. ನೋಡಿದ್ರಲ್ಲ, ಇವಾಗ ಇದನ್ನು ನೀಟಾಗಿ ಆರೋದಕ್ಕೆ ಬಿಡೋಣ. ನೋಡಿ, ಆರಿದೆ. ಇವಾಗ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಇದನ್ನು ಜಾಸ್ತಿ ರುಬ್ಬೋದಕ್ಕೆ ಹೋಗಬೇಡಿ, ಲೈಟಾಗಿ ಒಂದು round on and off on and off ಮಾಡಿಕೊಂಡು ಒಂದು ಮುಕ್ಕಾಲು ಭಾಗ ರುಬ್ಬಿದ್ರೆ ಸಾಕು. ಫುಲ್ಲು ರುಬ್ಬಕ್ಕೆ ಹೋಗಬೇಡಿ, ಫುಲ್ಲು ನೈಸ್ ಆಗಿಬಿಡುತ್ತೆ. ಏಕೆಂದರೆ ಇದು ಮೊಸಪ್ಪು ಒಳಗಡೆ ಏನು ನಾವು ಪದಾರ್ಥಗಳನ್ನ ಹಾಕಿರ್ತೀವೋ ಅದು ತಿನ್ನಬೇಕಾದ್ರೆ ಬಾಯಿಗೂ ಸಿಗಬೇಕು. ಇವಾಗ ನಾವು ನಂಚಿಗೆಗೆ ಏನಾರ ಇಲ್ಲ ಅಂದರೆ ಅದನ್ನೇ ಎತ್ಕೊಂಡು ತಿನ್ಬೋದು, ಆ ಥರ ಸಿಗಬೇಕು ಬಾಯಿಗೆ. ನೋಡಿದ್ರಲ್ಲ, ಬನ್ನಿ ಒಗ್ಗರಣೆ ಹಾಕೊಳ್ಳೋಣ.
ಕುಕ್ಕರ್ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ನಾನು ಮೊದಲೇ ಒಣಗಿಸಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ. ನೋಡಿ, ಇವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ರೆಡಿ ಮಾಡಿದ್ವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಆಗಿದೆ. ಬನ್ನಿ, ನಾವು ರುಬ್ಬಿಟ್ಕೊಂಡಿರೋವಂಥ ಆ ಸೊಪ್ಪಿನ ಪದಾರ್ಥ ಏನಿತ್ತು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ರುಬ್ಕೊಂಡ್ರೆ ಸಾಕು. ಕೆಲವ್ರು ಇನ್ನೂ ತರ್ತರಿಯಾಗಿ ರುಬ್ಕೊತಾರೆ, ಅದು ಚೆನ್ನಾಗಿರುತ್ತೆ. ನೋಡಿ, ಮತ್ತು ನಾವು ಸೋಸಿದ್ವಲ್ಲ ಆ ಸೊಪ್ಪಿಂದು ರಸ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ನೀರು ನಮಗೆ ಎಷ್ಟು ಬೇಕು, ಗಟ್ಟಿ ಬೇಕು ಅಂದರೆ ಗಟ್ಟಿ, ಇಲ್ಲ ಅನ್ನಕ್ಕಾದ್ರೆ ಸ್ವಲ್ಪ ತೆಳ್ಳಗಿರಿ ತೆಳ್ಳಗೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಸಾಂಬಾರು ಬೇಯೋಷ್ಟರಲ್ಲಿ ನಾವು ಒಂದು ಕಡೆ ಹಪ್ಳ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ನೆಂಚಿಕೆಗೆ ನನಗಿಲ್ಲ ಅಂದರೂ ನಮ್ಮ ಮನೆಯವರಿಗೆ, ಮಗನಿಗೆ ನೆಂಚಿಕೆಗೆ ಏನಾರು ಬೇಕಲ್ವ, ಅದಕ್ಕೋಸ್ಕರ ಸಂಡಿಗೆ ಇತ್ತು ಹಾಕ್ಕೊತಾ ಇದ್ದೀನಿ. ಸಂಡಿಗೆ ಎಲ್ಲ ಮನೆಯಲ್ಲಿ ಮಾಡೋದಕ್ಕೆ ಬರಲ್ಲ ನನಗೆ. ಅಂಗಡಿನಲ್ಲಿ ತಗೊಂಡಿರೋ ಸಂಡಿಗೆ ಇದು, ಚೆನ್ನಾಗಿದೆ ಸಂಡಿಗೆ ಇದು. ನೋಡಿ, ಒಂದು ಕಡೆ ಸಾಂಬಾರು ಬೇಯ್ತಾ ಇದೆ, ಇನ್ನೊಂದು ಕಡೆ ಹಪ್ಪಳ ರೆಡಿ ಆಗ್ತಾಯಿದೆ. ಎಷ್ಟು ಬೇಗ ಅಡುಗೆ ಮಾಡ್ಬೋದಲ್ವ. ನೋಡಿದ್ರಲ್ಲ, ಒಂದು ಕಡೆ ಹಪ್ಳನೂ ರೆಡಿ ಆಯಿತು, ಈ ಕಡೆ ಸಾಂಬಾರು ಬೇಯ್ದಾಯಿತು. ನೋಡಿ, ಇಷ್ಟು ಅದಕ್ಕಿದ್ರೆ ಸಾಕು ನನಗೆ ಮನೆಯಲ್ಲಿ. ಜಾಸ್ತಿ ಗಟ್ಟಿ ಮಾಡಿದ್ರು ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಒಂದು ಮೀಡಿಯಮಲ್ಲಿ ಇರಬೇಕು ಅವ್ರಿಗೆ. ಜಾಸ್ತಿ ಗಟ್ಟಿ ಮಾಡಿದ್ರೆ ಗೊಜ್ಜು ಥರ ಐತೆ ಹಾಗೆ ಹಿಂಗೆ ಅಂತ ಸ್ವಲ್ಪ ಕಮೆಂಟ್ಸ್ ಬರ್ತವೆ. ಅದಕ್ಕೋಸ್ಕರ ಅವ್ರಿಗಿಷ್ಟ ಆಗೋ ಥರನೇ ಸಾಂಬಾರು ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ರಾಗಿ ಮುದ್ದೆ, ಮೊಸಪ್ಪಿನ ಸಾಂಬಾರು, ಮತ್ತು ಸೈಡಲ್ಲಿ ಉಪ್ಪಿನಕಾಯಿ ಮತ್ತು ನೆಂಚ್ಕೊಳ್ಳೋಕ್ಕೆ ಸಂಡಿಗೆ. ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.